ಶತಮಾನಗಳಿಂದ ನಮ್ಮ ಹಿರಿಯರು ತಮ್ಮ ಅನುಭವದ ಸಾರವನ್ನು ಸೊಗಸಾದ ನುಡಿಗಟ್ಟುಗಳಲ್ಲಿ ಹೇಳಿದ್ದಾರೆ. ಅಂತಹ ಒಂದು ಸುಂದರ ಮತ್ತು ಆಳವಾದ ಅರ್ಥವಿರುವ ಕನ್ನಡ ಗಾದೆಯೇ "ತಲೆ ಬಲಿಯಿತು ಅಂತ ಕಲ್ಲಿಗೆ ಹಾಯಬಾರದು". ಗಾದೆಯ ಸರಳ ಅರ್ಥ, ಲಿಟ್ರಲ್ ಮೀನಿಂಗ್. ತಲೆ ಬಲಿಯಿತು ಅಂದರೆ ತಲೆಗೆ ವಿಪರೀತ ನೋವಾಯಿತು ಅಥವಾ ತಲೆ ಕೆಟ್ಟು ಹೋಯಿತು ಎಂದರ್ಥ. ಕಲ್ಲಿಗೆ ಹಾಯಬಾರದು ಅಂದರೆ ಕೋಪದಲ್ಲಿ ಅಥವಾ ಆ ನೋವಿನ ಭರದಲ್ಲಿ ಗೋಡೆಗೆ, ಕಲ್ಲಿಗೆ ತಲೆ ಹಾಕಿ ಡಿಕ್ಕಿ ಹೊಡೆಯಬಾರದು. ಸರಳವಾಗಿ ಹೇಳುವುದಾದರೆ, ನನಗೆ ವಿಪರೀತ ಸಮಸ್ಯೆ ಅಥವಾ ನೋವು ಬಂದಿದೆ ಎಂದು ಹೇಳಿ ಆ ಸಮಸ್ಯೆಯನ್ನು ಪರಿಹರಿಸುವ ಬದಲು ಮತ್ತಷ್ಟು ದೊಡ್ಡ ಸಮಸ್ಯೆಯನ್ನು ಅಥವಾ ಅಪಾಯವನ್ನು ತಂದುಕೊಳ್ಳಬಾರದು ಎಂದರ್ಥ. ಸಂಪೂರ್ಣ ವಿಸ್ತರಣೆ ಮತ್ತು ಆಶಯ, ಕಂಪ್ಲೀಟ್ ಎಕ್ಸ್ಪ್ಯಾನ್ಷನ್ ಅಂಡ್ ಇಂಟೆನ್ಷನ್. ಈ ಗಾದೆಯು ನಮಗೆ ಸಂಕಟ ಬಂದಾಗ ವಿವೇಕವನ್ನು ಕಳೆದುಕೊಳ್ಳಬಾರದು ಎಂಬ ಮಹತ್ವದ ಪಾಠವನ್ನು ಹೇಳುತ್ತದೆ. 1. ಸಂಕಟದಲ್ಲಿ ಸಮಚಿತ್ತ, ಇಕ್ವನಿಮಿಟಿ ಇನ್ ಡಿಸ್ಟ್ರೆಸ್. ಜೀವನದಲ್ಲಿ ಕಷ್ಟಗಳು, ಸಮಸ್ಯೆಗಳು, ಮಾನಸಿಕ ಒತ್ತಡ ಅಥವಾ ಕೋಪ ಸಹಜ. ತಲೆ ಬಲಿಯಿತು ಎನ್ನುವುದು ಅಂತಹ ತೀವ್ರವಾದ ಮಾನಸಿಕ ನೋವು ಅಥವಾ ಹತಾಶೆಯ ಪ್ರತೀಕವಾಗಿದೆ. ಆದರೆ ಆ ಹತಾಶೆಯಲ್ಲಿ ಕಲ್ಲಿಗೆ ಹಾಯುವಂತಹ ಹುಚ್ಚುತನದ, ಆವೇಶದ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. 2. ಆತುರದ ನಿರ್ಧಾರಗಳು ಅಪಾಯಕಾರಿ, Hasty decisions are dangerous. ಕಲ್ಲಿಗೆ ಹಾಯುವುದು ಎಂದರೆ ತಕ್ಷಣದ ಆಕ್ರೋಶದಲ್ಲಿ ಅಥವಾ ಭಾವೋದ್ರೇಕದಲ್ಲಿ ವಿಪರೀತ ಅನಾಹುತಕ್ಕೆ ಕಾರಣವಾಗುವಂತಹ ಕ್ರಮಗಳನ್ನು ಕೈಗೊಳ್ಳುವುದು. ಇದು ಇನ್ನೊಬ್ಬರ ಮೇಲೆ ಕೋಪಗೊಂಡು ನಮಗೆ ಹಾನಿ ಮಾಡಿಕೊಳ್ಳುವುದು, ಆಸ್ತಿಪಾಸ್ತಿ ಹಾಳು ಮಾಡುವುದು, ಕೆಟ್ಟ ಮಾತುಗಳನ್ನಾಡುವುದು ಅಥವಾ ವೃತ್ತಿಯನ್ನೇ ಕಳೆದುಕೊಳ್ಳುವಂತಹ ನಿರ್ಧಾರಗಳಾಗಿರಬಹುದು. 3. ಸಮಸ್ಯೆಗೆ ಪರಿಹಾರ ಹುಡುಕುವುದು, ಫೈಂಡಿಂಗ್ ಸೊಲ್ಯೂಷನ್ಸ್ ಟು ಪ್ರಾಬ್ಲಮ್ಸ್. ಸಮಸ್ಯೆಯಿಂದ ತಲೆ ಕೆಟ್ಟಾಗ ಕಲ್ಲಿಗೆ ಡಿಕ್ಕಿ ಹೊಡೆದರೆ ನೋವು ಕಡಿಮೆಯಾಗುವುದಿಲ್ಲ, ಬದಲಿಗೆ ರಕ್ತಸ್ರಾವವಾಗಿ ಜೀವಕ್ಕೆ ಆಪತ್ತು ಬರುತ್ತದೆ. ಅದೇ ರೀತಿ ಕಷ್ಟ ಬಂದಾಗ ನಾವು ಮಾಡಬೇಕಾದ್ದು ಅದನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಳುವುದಲ್ಲ, ಬದಲಿಗೆ ಶಾಂತವಾಗಿ ಆಲೋಚಿಸಿ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳುವುದು. 4. ಆತ್ಮಹಾನಿ ನಿಷಿದ್ಧ, ಸೆಲ್ಫ್ ಹಾರ್ಮ್ is forbidden. ಇನ್ನೊಂದು ದೃಷ್ಟಿಕೋನದಲ್ಲಿ ಈ ಗಾದೆಯು ಕೋಪ, ದುಃಖ ಅಥವಾ ಹತಾಶೆಯಿಂದ ಆತ್ಮಹತ್ಯೆಯಂತಹ ತಪ್ಪು ನಿರ್ಧಾರಗಳಿಗೆ ಹೋಗಬಾರದು ಎಂದು ಎಚ್ಚರಿಸುತ್ತದೆ. ಎಷ್ಟೇ ಕಷ್ಟ ಬಂದರೂ ಬದುಕು ಅಮೂಲ್ಯವಾದದ್ದು. ಸಾರಾಂಶ: ಮನಸ್ಸಿಗೆ ನೋವಾದಾಗ ಅಥವಾ ಕೋಪ ಬಂದಾಗ ನಮ್ಮ ನಿಯಂತ್ರಣವನ್ನು ಕಳೆದುಕೊಂಡು ಪರಿಸ್ಥಿತಿಯನ್ನು ಮತ್ತಷ್ಟು ಹದಗೆಡಿಸುವ ಅಥವಾ ನಮಗೆ ನಾವೇ ಹಾನಿ ಮಾಡಿಕೊಳ್ಳುವಂತಹ ಕೆಲಸಗಳನ್ನು ಮಾಡಬಾರದು. ತಾಳ್ಮೆ ಮತ್ತು ವಿವೇಕದಿಂದ ವರ್ತಿಸಿದರೆ ಪ್ರತಿ ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇರುತ್ತದೆ. ಈ ಗಾದೆ ಮಾತಿನ ಕುರಿತು ನಿಮ್ಮ